ಅಯೋಧ್ಯೆಯ ಭವ್ಯ ಶ್ರೀರಾಮ ಮಂದಿರ ಉದ್ಘಾಟನೆಗೆ ಸಜ್ಜಾಗಿದೆ. 2024ರ ಜನವರಿ 22ರಂದು ರಾಮ ಮಂದಿರ ಉದ್ಘಾಟನೆ ಆಗಲಿದ್ದು, ಈ ಹಿನ್ನೆಲೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ನಡೆಸಲಾಗಿದೆ. ಹೌದು, ಜನವರಿ 22, 2024ರಂದು ಅಯೋಧ್ಯೆಯಲ್ಲಿ ಉದ್ಘಾಟನೆಯಾಗಲಿರುವ ಶ್ರೀರಾಮ ಮಂದಿರ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಶ್ರೀರಾಂಪುರ ಹೋಬಳಿಯಲ್ಲಿ ನಡೆಸಲಾಯಿತು. ದೇಶದ ಪ್ರತಿಯೊಬ್ಬ ಹಿಂದುವಿನ ಮನೆಗೂ ಆಹ್ವಾನ ಪತ್ರಿಕೆ, ಮಂತ್ರಾಕ್ಷತೆ ಮತ್ತು ಶ್ರೀರಾಮ ಚಿತ್ರಪಟವನ್ನ ನೀಡುವ ಬಹುದೊಡ್ಡ ಕಾರ್ಯಕ್ರಮವಾಗಿದ್ದು, ಶ್ರೀರಾಂಪುರ ಹೋಬಳಿಯ ಎಲ್ಲ ಗ್ರಾಮ ಪಂಚಾಯಿತಿಗಳ ಪ್ರತಿ ಹಳ್ಳಿಯಿಂದಲೂ ಕಾರ್ಯಕರ್ತರು ಈ ಸಭೆಯಲ್ಲಿ ಭಾಗವಹಿಸಿದರು. ಜನವರಿ 1 15ರವರೆಗೂ ಈ ಅಭಿಯಾನ ನಡೆಯಲಿದ್ದು, ಪ್ರತಿಯೊಬ್ಬ ಹಿಂದುವಿನ ಮನೆಗೆ ಮಂತ್ರಾಕ್ಷತೆ ಕರಪತ್ರವನ್ನ ಕಾರ್ಯಕರ್ತರು ತಲುಪಿಸುವ ಯೋಜನೆ ಮಾಡಲಾಯಿತು. ಅಯೋಧ್ಯೆಯಿಂದ ಮಂತ್ರಾಕ್ಷತೆ ಚಿತ್ರದುರ್ಗ ಜಿಲ್ಲಾ ಕೇಂದ್ರಕ್ಕೆ ಬಂದಿದ್ದು, ಹೊಸದುರ್ಗಕ್ಕೆ ಮಂತ್ರಾಕ್ಷತೆಯನ್ನು ಅದ್ದೂರಿಯಾಗಿ ಸ್ವಾಗತಿಸಲಾಗುವುದು.
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ.
ಶಕ್ತಿಯಿಂದ ಅಭಿವ್ಯಕ್ತಗೊಳಿಸಿರೈ,
ಶಕ್ತಿಯಿಂದ ಅಭಿವ್ಯಕ್ತಗೊಳಿಸಿರೈ
ದೇಶಭಕ್ತಿಯನ್ನು,
ದೇಹದೀಪ್ತಿಯನ್ನು,
ತ್ಯಾಗ ಸಾಹಸದ ಪುಷ್ಪಮಾಲೆಯನು
ತ್ಯಾಗ ಸಾಹಸದ ಪುಷ್ಪಮಾಲೆಯನ್ನು
ತಾಯಿಗೆ ತೊಡಿಸ ಬನ್ನಿ,
ತಾಯಿಗೆ ತೊಡಿಸ ಬನ್ನಿ.
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ,
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ.
ಮಾತೃಭೂಮಿಯ ವಿಚ್ಛಿದ್ರಗೊಳಿಸುತ್ತಿರೆ,
ಮಾತೃಭೂಮಿಯ ವಿಚಿತ್ರ
ಕಣ್ಣ ತೆರೆಸಿರೈ, ಸ್ಮರಿಸಿ ಪ್ರಖರ ಮಿಂಚು,
ಹರಿಸಿ ಪ್ರಖರ ಮಿಂಚು ಪೂಜಿಸೋಣ ಬನ್ನಿ.
ಭರತ ಭುವಿಯಲಿ ಭರದಿ ಬೋರಿಡಲಿ,
ಭರತ ಭೂಮಿಯಲ್ಲಿ ಭರದಿ ಬೋರಿಡಲಿ
ದಿವ್ಯ ಪಾಂಚಜನ್ಯ,
ದಿವ್ಯ ಪಾಂಚಜನ್ಯ,
ಯೋಗ ಯಾಗಗಳ ತ್ಯಾಗ ಭುವಿಯಲಿ,
ಯೋಗ ಯಾಗಗಳ ತ್ಯಾಗ ಭೂಮಿಯಲ್ಲಿ
ಜನಿಸಿದವರೇ ಧನ್ಯ,
ಜನಿಸಿದವರೇ ಧನ್ಯ.
ನಾಡ ರಕ್ಷಣೆಗೆ ಬಾಳ ಕ್ಷಣ ಕ್ಷಣವ
ನಾಡ ರಕ್ಷಣೆಗೆ ಬಾಳ ಕ್ಷಣ
ಮುಡಿಪು ನೀಡ ಬನ್ನಿ,
ಮುಡಿಪು ನೀಡ ಬನ್ನಿ.
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ,
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ.
ಬಿಂದು ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ,
ಬಿಂದು ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ,
ಒಂದುಗೂಡಿ ಬನ್ನಿ,
ಒಂದುಗೂಡಿ ಬನ್ನಿ.
ಆಫೀಸ್ ಮೇಲಿನ ಗಣಪತಿ ದೇವಸ್ಥಾನದ ಮೇಲಿನ ಗೋಪುರದ ಕೆಲವು ವಿಗ್ರಹದ ಕತ್ತನ್ನು ಮುರಿದು ಹಾಕೋದು, ಕೈಯನ್ನು ತಿರುವು ಹಾಕಿದ್ದು, ಇವೆಲ್ಲ ನಡೀತು ಅವ್ಯಾಹತವಾಗಿ. ಅದು ಶಿರಾ ಇನ್ನೊಂದು ಕಡೆ ಮೂರ್ನಾಲ್ಕು ಕಡೆ ಕಂಟಿನ್ಯೂಸ್ ಆಗಿ ಒಂದು ಮೂರ್ನಾಲ್ಕು.
ಇನ್ಯಾವ್ದಣ್ಣ? ಇನ್ಯಾವ ಪಟ್ಟಿ?
ಬಲ್ಲಾಳ ಸಮುದ್ರ ಕಮಲ.
ಬಲ್ಲಾಳ್ ಸಮುದ್ರ.
ಇದಾಗಿದ್ದು, ಈ ಬೈಠಕ್ನಲ್ಲಿ ಉಪಸ್ಥಿತರಿರುವ ಹಿರಿಯರ ಪರಿಚಯನ ಮಾಡಿಕೊಳ್ತೀನಿ. ಶ್ರೀಯುತ ಮಂಜಣ್ಣಾಚಾರ್ ಬೆಲಗೂರು, ಹಿರಿಯ ಸ್ವಯಂ ಸೇವಕರು, ಅವರು ನಮ್ಮ ಜೊತೆ ಉಪಸ್ಥಿತರಿರುತ್ತಾರೆ. ಶ್ರೀಯುತ ದೇವರಾಜ್ ಜಿ, ಹಿರಿಯ ಸ್ವಯಂ ಸೇವಕರು ಹಾಗೂ ಈ ಅಭಿಯಾನದ ತಾಲೂಕು ಸಂಯೋಜಕರು, ಅವರು ಕೂಡ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಶ್ರೀ ಅಭಿಲಾಷ್ ಪಂಡ್ರಳ್ಳಿ, RSSನ ಜಿಲ್ಲಾ ಪ್ರಚಾರ ಪ್ರಮುಖ, ಅವರು ಕೂಡ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಹಿರಿಯ ಸ್ವಯಂ ಸೇವಕರಾದ ಕಲ್ಲೇಶಣ್ಣನವರು, ಅವರು ಕೂಡ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಹಿರಿಯ ಸ್ವಯಂ ಸೇವಕರಾದ ಅಣ್ಣಾಜಿ ಅವರು, ಅವರು ಕೂಡ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಹಾಗೂ ಈ ಅಭಿಯಾನದ ತಾಲೂಕು ಸಹ ಸಂಚಾಲಕ ಸಹ ಸಂಯೋಜಕರಾಗಿರುವ ಪಂಪ ಅವರು ಕೂಡ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ VHP Bajrang ದಳದ ಎಲ್ಲ ಕಾರ್ಯಕರ್ತರು ಕೂಡ ಉಪಸ್ಥಿತರಿದ್ದಾರೆ. ಹಾಗೂ ಉಪಸ್ಥಿತರಿರುವ ತಾಲೂಕಿನ ಎಲ್ಲ ಹೋಬಳಿಯ ಎಲ್ಲ ಹಿಂದೂ ಕಾರ್ಯಕರ್ತರಿಗೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈಗ ಮುಂದಿನ
ಪ್ರಾಯಶಃ ನಮ್ಮ ಮುಖ ನಿಮಗೆ ಹಳೇದಿರ್ಬೋದು, ಆದರೆ ಆರಂಭದಲ್ಲಿಯೂ ಮಿಂದೆದ್ದು ಈಗಲೂ ಸಹಿತ ಮಿಂದ ಆನಂದ ನಮಗೆ ಆಗ್ತಾ ಇದೆ. ಅಂದ್ರೆ ಅವಾಗೆಲ್ಲ ಗಲಾಟೆ, ಕೂಗಾಟ, ಚೀರಾಟ, ಹಿಂಸೆ, ಒಬ್ಬರ ಮೇಲೆ ಇದು, ಆಮೇಲೆ ಪೊಲೀಸ್ನವರ ಕಣ್ಣು, ಇದು ಬಹಳ ಬಹಳ ಇದ್ದಂಥ ಕಾಲ. ಒಂದು ರೀತಿಯಲ್ಲಿ ಎಮರ್ಜೆನ್ಸಿ ನಮಗೆಲ್ರಿಗೂ ಗೊತ್ತಿರೋ ಹಾಗೆ. ಆಗ ಭಯಭೀತ ವಾತಾವರಣ. ನಮ್ಮಲ್ಲೇ ಎಲ್ಲ ಕಾರ್ಯಕರ್ತರು, ನಾವು ಸಂಘದ ಸ್ವಯಂ ಸೇವಕರು ಎಲ್ಲರಿಗೂ ಯಾವ ತರ ಪರಿಸ್ಥಿತಿ ಇತ್ತು ಅಂತ ಹೇಳಿದ್ರೆ, ನಾವು ಊರು ಬಿಟ್ಟು ಹೋಗುವಂತ ಪರಿಸ್ಥಿತಿ ಸಹಿತ ಬಂದಿತ್ತು. ಯಾರು ಸಹಿತ ಓಡಾಡಬಾರ್ದು, ಯಾರು ಸಹಿತ ಕೋಮು ಸೌಹಾರ್ದತೆಯನ್ನು ದೂರ ಹತ್ತಿಕ್ಕಬಾರದು. ಈ ಥರದ ಒಂದು ವಾತಾವರಣ ಹತ್ತಿಟ್ಟು ಪೊಲೀಸ್ನವರಿಗೆ ನಮ್ಮ ಹೆಸರನ್ನೆಲ್ಲ ನಿವೇದನೆ ಮಾಡಿತ್ತು. ಇದು ಒಂದು ಭಾಗ. ಇನ್ನೊಂದು ಭಾಗ ಏನು ಅಂತ ಹೇಳಿದ್ರೆ, ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ, ಪ್ರಾಯಶಃ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ ಇದು, ನೀವು ನಿಮ್ಮ ಹಿರಿಯರಿಂದ ಕೇಳಿರ್ತೀರ. ಸನ್ಮಾನ್ಯ ಅಂದಿನ ಪ್ರಧಾನಿ ರಾಜೀವ್ ಗಾಂಧಿಯವರ ನೇತೃತ್ವದಲ್ಲಿ ಅಲ್ಲದೆ ಇರಬಹುದು, ಪರೋಕ್ಷವಾಗಿ ಇರಬಹುದು. ನಮ್ಮ ಕಲೇಶಪ್ಪನವರು ಹೇಳೋ ಪ್ರಕಾರ ನೇತೃತ್ವದಲ್ಲೇ ಅವರೇ ಸಹಿತ ಬೀಗ ತೆಗೆಸಿ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ರಾಮ ಮಂದಿರದ ಬಾಗಿಲನ್ನು ಓಪನ್ ಮಾಡಿ ಬಹಳ ಒಂದು ಪುಣ್ಯಪ್ರದ ಕಾರ್ಯ ಮಾಡಿದ್ರು. ಆ ಬಂಧುಗಳು ಮಾಡಿದ್ರು. ಆಗಿನ ಪ್ರಧಾನಿ ಆಗಿದ್ದಂಥ ರಾಜೀವ್ ಗಾಂಧಿ. ನಂತರ PV Narasimha Rao ಪ್ರಧಾನಿ ಆದರು. ಆ ಸಂದರ್ಭದಲ್ಲಿ ಬಾಬರಿ ಮಸೀದಿಯ ಮೇಲೆ ನಾವು ಪ್ರಹಾರ ಮಾಡುವಂತ ಒಂದು ಶಕ್ತಿಯನ್ನ, ಚೇತನನ್ನ ಆ ವ್ಯಕ್ತಿ ನಮಗೆ ಕೊಟ್ಟರು. ಅಂದಿನ ಆ ಪ್ರಧಾನಿ PV Narasimha Rao. ಇದು ಸಂಗತಿ. ಆದ್ರೆ ಅಯೋಧ್ಯೆಯಲ್ಲಿ ಏನ್ ನಡೀತಿತ್ತಪ್ಪ ಅಂತ ಹೇಳಿದ್ರೆ, ಎಲ್ಲ ಕಾರ್ಯಕರ್ತರ ಜೀವ ಹರಣವಾಗ್ತಿತ್ತು. ಗುಂಡು ಹಾರಿಸುವಂಥದ್ದು, ಜೈಲಿಗೆ ಎಳ್ಕೊಂಡು ಹೋಗುವಂಥದ್ದು, ಹಿಂಸೆ ಕೊಡುವಂಥದ್ದು, ಜರ್ಜರಿತವಾಗಿ ಮಾನಸಿಕವಾಗಿ ಜರ್ಜರಿತವಾಗಿ ಹಿಂಸೆ ಕೊಡುವಂಥದ್ದು, ಶರೀರವನ್ನ ಜರ್ಜರಿತವಾಗಿ ನುಲಿದು ಹೀರಿ ಹಿಪ್ಪೇಕಾಯಿ ಮಾಡಿ ಆ ವ್ಯಕ್ತಿ ಮತ್ತೆ ಅಯೋಧ್ಯೆಯ ರಾಮನನ್ನ ನೆನೆಸಬಾರ್ದು ಅನ್ನುವಂಥ ಪರಿಸ್ಥಿತಿ ಮಾಡುವಂಥ ವಾತಾವರಣ ಇಡೀ ಅಯೋಧ್ಯೆಯಲ್ಲಿ. ಸಣ್ಣ ಉದಾಹರಣೆ ಹೇಳ್ತೀನಿ. ಒಬ್ಬ ಕಾರ್ಯಕರ್ತನನ್ನ ಗುಂಡಿ ಕೊಂದಿದ್ದಾರೆ. ನಮಗೆ ಆಶ್ಚರ್ಯ ಆಗ್ಬೋದು, ನಾವು ಭಗತ್ ಸಿಂಗರ, ಚಂದ್ರಶೇಖರ್ ಆಜಾದರ ಕಥೆಯನ್ನು ಕೇಳಿದ್ದೀವಿ. ಆ ಕಾರ್ಯಕರ್ತ ಗುಂಡಿಟ್ಟು ಕೊಂದಾಗ ಒಂದು ಜಾಗದಲ್ಲಿ ರಕ್ತ ಹರಿದಿರುವಂತ ರಕ್ತದಲ್ಲಿ ಬೆರಳನ್ನ ನೆಲದ ಮೇಲೆ ಹೆಸರು ಬರೆದಿದ್ದಾನೆ, ಸೀತಾರಾಮ ಅಂತ ಹೆಸರು ಬರೆದಿದ್ದಾನೆ. ಅದು ಸೀತಾರಾಮನ ಹೆಸರು ಮಾತ್ರ ಆಗಿರದೆ ಅವನ ಹೆಸರು ಕೂಡ ಆಗಿತ್ತು. ಇದು ವಾತಾವರಣ. ಈ ವಾತಾವರಣದ ಒಂದು ಇದನ್ನು ಮೂಡಿಸ್ಲಿಕ್ಕೆ ಸಂಘದ ಕಾರ್ಯಕರ್ತರಿಗೆಲ್ಲರಿಗೂ ಒಂದು ಸೂಚನೆ ಬಂತು, ಎಲ್ಲರೂ ಸಹಿತ ನಾವು ಓಡಾಡಬೇಕು, ಓಡಾಡಿ ಎಲ್ಲ ಕಡೆ ರಾಮನ ಬಗ್ಗೆ ಒಂದು ಪ್ರಜ್ಞೆ ಮೂಡಿಸ್ಬೇಕು. ರಾಮ ನಮ್ಮವನು ಅಂತಕ್ಕಂಥ ಪ್ರಜ್ಞೆ ಇಡೀ ಜಗತ್ತಿನಲ್ಲಿದೆ, ಭಾರತ ದೇಶದಲ್ಲಿ ಮಾತ್ರ ಅಲ್ಲ. ಆದ್ರೆ ನಾವು ಎಲ್ಲ ಭೂಭಾಗದಲ್ಲಿ ಮೂಡಿಸ್ಬೇಕು, ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಸಹಿತ ಅದನ್ನು ಮೂಡಿಸ್ಬೇಕು ಅನ್ನುವಂಥ ಒಂದು ಪ್ರೇರಣೆಯನ್ನು ಕೊಡ್ತಾ ಬಂದ್ರು. ಆ ಪ್ರೇರಣೆಗೆ ಪೂರ್ವಕವಾಗಿ ಇಲ್ಲಿನ ಎಲ್ಲ ಕಾರ್ಯಕರ್ತರು ಕೆಲಸ ಮಾಡಕ್ಕೆ ಶುರು ಮಾಡಿದ್ರು. ಅದಕ್ಕೆ ಸಪೋರ್ಟಿವ್ ಆಗಿ ಒಂದು ದೊಡ್ಡ ಆಘಾತ ನಡೀತು. ಪ್ರಾಯಶಃ ನಮ್ಮಲ್ಲಿ ಕೆಲವರಿಗೆ ಗೊತ್ತಿರ್ಬೋದು, ಹಿರಿಯರಿಗೆ ಗೊತ್ತಿದೆ, ಎಲ್ಲ ಮೂರ್ನಾಲ್ಕು ಜನ ನಾವು ಹಿರಿಯರ ಮುಖ ಕಾಣ್ತಾ ಇದ್ವಿ.
ಸಾಗರದ ಬಿಂದು ಬಿಂದುಗಳೇ
ಇಂದು ಸಾಗರದ ಬಿಂದು ಬಿಂದುಗಳೇ
ಒಂದುಗೂಡಿ ಬನ್ನಿ,
ಒಂದುಗೂಡಿ ಬನ್ನಿ.
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ.
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ.